ಏನಪ್ಪ ಗೈಸ್, ಅವ್ನು ಏನು ಹೇಳ್ತಾವನು ಗೊತ್ತಾ? ರಾಧಮ್ಮ ಥರ ಕಾಣ್ತಾ ಇದೀಯ ಅಂತ ಹೇಳ್ತಾ ಇದ್ದಾನೆ. ಯಾಕೋ ಕುರ್ತಾಗಳು ಯಾವುದು ಹೋಯ್ತಿಲ್ಲ ಗೈಸ್, ಇವು ಸ್ವಲ್ಪ ಆಗ್ತಾಯಿತ್ತು ಲಾಸ್ಟ್ ವೀಕು, ಇವಾಗ ಇನ್ನೂ ಆಗ್ತಿಲ್ಲ. So yes, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಪ್ರಮೋದ್ ಅವರು ಬಿಡ್ತಾ ಇಲ್ಲ, ಶಾಪಿಂಗ್ ಕರೀತಾ ಇದ್ದಾರೆ. ಸೊ ಅದಕ್ಕೆ ಇವಾಗ ನಾವು ಶಾಪಿಂಗ್ ಹೊರಡ್ತಾ ಇದ್ವಿ. ಅಪ್ಪು ಸ್ಕೂಲಿಂದ ಹಾಕೊಂಬಂದ್ನಲ್ಲ, ಅದೇ ಬಟ್ಟೆಲ್ಲೇ ಹಾಕ್ಸ್ಕೊಂಡು ರೆಡಿ ಮಾಡಿ ಕರ್ಕೊಂಡು ಹೋಗ್ತಾ ಇದ್ವಿ. ತಗೋ ತಗೋ ತಗೋ, ಅದ್ರ ಮ್ಯಾಚಿಂಗ್ ನಮ್ಮ ಮ್ಯಾಚಿಂಗ್ ತಗೋ, ಇಲ್ಲ ನಾವು ಹಾಕೊಳ್ಳೋದೇ ಇಲ್ಲ, ಹಾಗೆ ಎತ್ತಿಡ್ತೀವಿ ನಾವು ಅಂತ ಹೇಳ್ತಾ ಇದ್ದಾರೆ. ನೋಡಬೇಕು. ಚಿನ್ನಿ, ಯಾರ್ದಾದ್ರೂ ಒಂದು ತಗೋ ಕುರ್ತಾ.
ಎರಡು ತಗೊಂಡಿರ್ತೀನಿ.
ಸಿಂಪಲಾಗಿ ಯಾವುದಾದ್ರೂ ಒಂದು 500 ರುಪೀಸ್ದು 1000 ರುಪೀಸ್ದು ತೊಗೋತೀನಿ ಗೈಸ್, ಅಷ್ಟೇ, ಜಾಸ್ತಿ ತೊಗೊಳಕ್ಕೆ ಹೋಗಲ್ಲ. ಆ್ಯಂಡ್ ಸ್ವಲ್ಪ ಇದು ಡ್ರೆಸ್ಸು ಟೈಟ್ ಇತ್ತಲ್ಲ, ದುಪ್ಪಟ್ಟ ಹಾಕೋಬಿಡ್ತೀನಿ, ಇಲ್ಲ ಸುಮ್ಮನೆ ಪ್ರಮೋದವ್ರ ಕೈಲಿ ಬೈಸ್ಕೋಬೇಕಾಗುತ್ತೆ ಅಂದ್ಬಿಟ್ಟು ದುಪ್ಪಟ್ಟ ಹಾಕ್ಕೊಂಡೆ. ನೋಡೋಣ ನಾನು ಯಾವ ಡ್ರೆಸ್ ತೊಗೋತೀನಿ ನನಗೂ ಗೊತ್ತಿಲ್ಲ. ಇವಾಗ ಒಂದು ಸ್ವಲ್ಪ ವೀಡಿಯೋ ಮಾಡಿಬಿಟ್ಟು ಒಂದಷ್ಟು ಪ್ಯಾಕ್ ಮಾಡಿಟ್ಟಿದ್ದೀನಿ. ಆರ್ಡ್ರ್ ಆದಮೇಲೆ ಮತ್ತೆ ಪ್ಯಾಕ್ ಮಾಡಬೇಕು ಅವ್ರು ಬರೋಷ್ಟರಲ್ಲಿ. ಗೊತ್ತಿಲ್ಲ, ನೆನ್ನೆ ಅಂತೂ ಪ್ಯಾಕ್ ಮಾಡೋಕ್ಕಾಗಲಿಲ್ಲ.
ಕಾರಲ್ಲಿ ಎಣ್ಣೆ ತರ ಆಗ್ಬಿಡ್ತೀರ.
ಅವ್ರು ಬಂದು ಒಂದು ಸ್ವಲ್ಪ ಇತ್ತು, ಅದನ್ನೇ ತೊಗೊಂಡೋಗಿದ್ರು. ಇವತ್ತು ಲೇಟ್ ಆದರೆ ತೊಗೊಂಡು ಹೊರಟೋಗಿರ್ತಾರೆ, ಇನ್ನು ನಾಳೆನೇ ಹಾಕಬೇಕಾಗುತ್ತೆ. ಆ್ಯಂಡ್ ಫಾಸ್ಟ್ ಡೆಲಿವರಿನ ಕೊಡ್ತಾ ಇರೋದು ನಾವು. ಇವತ್ತು ಹಾಕಿದ್ರೆ ನಾಳೆ ಮಧ್ಯಾಹ್ನದಷ್ಟರಲ್ಲೇ ರೀಚ್ ಆಗಿಬಿಡುತ್ತೆ. ಗೌರಿ ಗಣೇಶ ಹಬ್ಬದವ್ರಿಗಂತೂ ಆಲ್ರೆಡಿ ಎಲ್ಲರಿಗೂ ಸಿಕ್ಬಿಡ್ತು. ನಿನ್ನೆ ಮೊನ್ನೆ ಮಾಡಿದವ್ರದ್ದೆಲ್ಲ ಆಲ್ರೆಡಿ ರೀಚ್ ಆಗೋಗಿದೆ. ಅದೊಂದು ಇವಾಗ ಬೆನಿಫಿಟ್ ಆಗ್ತಾಯಿದೆ, ಬೇಗ ಡೆಲಿವರಿ ಆಗ್ತಿದೆ. ಅದು ತಲೆನೋವಿಲ್ಲ, ಪೋಸ್ಟ್ಗೆ ಹಾಕಿರೋ ತಲೆನೋವು ಇರ್ತಿತ್ತು. ಸೊ ಇವಾಗೆಲ್ಲ ಅವರೇ ಎಲ್ಲ ವಹಿಸ್ಕೊಂಡು ಅವರೇ ನೋಡ್ಕೋತಾರಲ್ವ, ಸೊ ಅದರಿಂದ ಸ್ವಲ್ಪ ರಿಲೀಫು. ಮೊದಲಷ್ಟು ಟೆನ್ಷನ್ ಇಲ್ಲ. ಪಾರ್ಸೆಲ್ ಬಂದಿಲ್ಲ ಅಂತ ಸುಳ್ಳು ಹೇಳೋಕ್ಕಾಗಲ್ಲ, because contact number ಅವ್ರದ್ದೆಲ್ಲ ನಮ್ಮ ಹತ್ರ ಇದೆ. ಅದರಿಂದ ಅಷ್ಟು ಒಂದಷ್ಟಿತ್ತು ಎಲ್ಲ ಸೀರೆ ಸೇಲಿ ನನ್ನೊಂದು ಸ್ವಲ್ಪ ಇದೆ, ಅದನ್ನು ಫೋಟೋಸ್ ಹಾಕಿಲ್ಲ ಸ್ವಲ್ಪ, ಇವಾಗ ಒಂದು ಸ್ವಲ್ಪ ಹಾಕ್ತೆ ಫೋಟೋಸು. ಇವಾಗ ಹೊರಡ್ತಾ ಇದ್ದೀವಿ ಗೈಸ್, ನೋಡೋಣ ಏನು ತೊಗೋತೀನೋ ಗೊತ್ತಿಲ್ಲ. ನಿನ್ನೆಯಿಂದ ಆಟ ಆಡಿಸಿ ಆಟ ಆಡಿಸಿ ಇವಾಗ ಹೋಗ್ತಾ ಇದ್ದೀವಿ. ನಿನ್ನೆಯಿಂದ ಸಿಕ್ಕಾಪಟ್ಟೆ ಅಪ್ಪು ಎಂಜಾಯ್ ಮಾಡ್ದ, ಅದನ್ನು ಮಿಸ್ ಮಾಡ್ಕೋತಾ ಇದ್ದಾನೆ ಆ ಥರವನ್ನು, ಇವ್ರನ್ನ ರಮ್ಯಾ ಸಿಸ್ನ ಎಲ್ಲರನ್ನೂ ಕೇಳ್ತಾ ಇರ್ತಾನೆ, ಇನ್ನು ನೆಕ್ಸ್ಟ್ ಯಾವಾಗ ಹೋಗ್ತೀವಿ, ಇಲ್ಲ ಅವ್ರು ನಮ್ಮ ಮನೆಗೆ ಯಾವಾಗ ಬರ್ತಾರೆ ಕರ್ಸು ಅಂತ ಕೇಳ್ತಾ ಇದ್ದ. ಸೊ ಎಸ್ ಗೈಸ್, ಬನ್ನಿ ಹೊರಡೋಣ. ಮಮ್ಮಿ ರೆಡಿನಾ?
ಹಾಂ.
ಯಾಕೋ ಉಪ್ಪು ಮಾಡ್ಕೊಂಡು ನಿಮ್ಮ ಮುಖ?
ಕಾರ್ ಅಂತ ಅವನಿಗೆ.
ಆಮೇಲೆ ಇನ್ನೊಂದೇನು ಗೊತ್ತಾ ಗೈಸ್, ಅಪ್ಪು ಬಂದು ಬೇಗ ಬರ್ತಾ ಇದ್ದ. ನನಗೆ ಫುಲ್ ಭಯ ಅಲ್ಲ, ನಾನು ಪ್ರಮೋದ್ ಅವ್ರಿಗೆಲ್ಲ ಕಾಲ್ ಮಾಡಿ ಇನ್ನೂ ಬಂದಿಲ್ಲ ಆ ಥರ ಎಲ್ಲ ನನಗೆ ಭಯ, ಆ ಥರ ಎಲ್ಲ ಹೇಳ್ತಾ ಇದ್ದೆ. ಇವನು ಏನು ಮಾಡಿದ್ದಾನೆ, ವ್ಯಾನ್ ಅಂಕಲ್ಗೆ ಹೇಳಿದ್ದಾನೆ, ಎಲ್ಲರನ್ನೂ ಬಿಟ್ಬಿಟ್ಟು ಲಾಸ್ಟಲ್ಲಿ ನಮ್ಮ ಮನೆಗೆ ಕರ್ಕೊಂಡೋಗಿ ಅಂತ ಹೇಳಿದ್ದಾನೆ ಗೈಸ್. ಎಂಥವ್ನು ಇರಬೇಕು, ವೀಡಿಯೋದಲ್ಲಿ ಅವನು ಏನು ಮಾತಾಡಲ್ಲ, ಬಟ್ ವೀಡಿಯೋ ಕಟ್ಟಾದ್ಮೇಲೆ ನನಗೆ ಎಂತಂದ ಮಾತಾಡ್ತಾನೆ ಗೊತ್ತಾ ಅವನು. ಏ ಯಾರೆಲ್ಲೇ ನೀನು, ಹೋಗೆಲ್ಲೇ ಬಾರೆಲ್ಲೇ ಅಂದ್ಕೊಂಡು ಫುಲ್ ಅವಾಜ್ ಆಗ್ತಾನೆ. ವೀಡಿಯೋದಲ್ಲಿ ಮಾತ್ರ ಓ ನಾನು ಬೈತಾ ಇದ್ದೀನಿ, ಓ ನಾನು ಹೊಡಿತಾ ಇದ್ದೀನಿ ಅಂತ ಕಾಣಿಸ್ಕೊಳ್ಳುತ್ತೆ. ಬಟ್ ಬ್ಯಾಕ್ಗ್ರೌಂಡಲ್ಲಿ ನಾನು ಒಂದೇಟು ಹೊಡೆದಿದ್ರೆ ಅವನು ಹತ್ತೇಟು ರಿವರ್ಸ್ ನನಗೆ ಹೊಡೆದಿರ್ತಾನೆ. ನಮ್ಮ ಮಮ್ಮಿ ಕೇಳಿ ಹೇಳ್ತಾರೆ ಅವನ ಬಂಡವಾಳಗಳು. ನಮ್ಮ ಡ್ಯಾಡಿಗಂತೂ ಗುಂಜಾಡ್ಬಿಡ್ತಾನೆ ತಲೆ ಇಟ್ಕೊಂಡು, ಅಷ್ಟು ಟಾರ್ಚರ್ ಕೊಡ್ತಾನೆ ಅವನು. ಕತ್ತಲ್ಲ ಸೊಡ ನಿಂತ್ಕೊಂಡು.
ಬಾ.
ಏನು ಕೇಳ್ತವನೇ ರೀ?
ನನಗೆ ಕಾರ್ ಬೇಕಂತ ನಾವು ಗಾಡೀಲಿ ಬೈಕಲ್ಲಿ ಹೋಗ್ತಿದ್ದೀವಿ. ಅದಕ್ಕೆ ಈಗ ಎಷ್ಟು ಫ್ರೀಯಾಗಿ ಗಾಳಿ ಬೀಸುತ್ತೆ ಬೈಕ್. ಶಿವ ಸ್ಲಿಪ್ಪರ್ ಅಪ್ಪು.
ಹಾಯ್ ಅಪ್ಪು. ಅಪ್ಪು ಅಳ್ತಾ ಇದ್ದಾನೆ, ನನಗೆ ಖುಷಿ ಖುಷಿ. ಝೂಮಲ್ಲಿ ತೋರಿಸ್ತೀನಿ ರೀ ಗೈಸ್. ಅಯ್ಯೋ
ಹಾಕು.
ನಮ್ಮದು ಅದು ಟೋಪಿ. ಅಳು ಜೋರುಗಳು ಜೋರುಗಳು ಅಳು ಜೋರುಗಳು ಸೌಂಡ್ ಬರ್ತಾನೆ, ಸೌಂಡ್ ಬರ್ತಾನೆ. ಎಸ್, ನಾವು ಸಿಟಿಗೆ ಬಂದ್ವಿ. ನಾವು ಕಾರ್ ತರದೆ ಒಳ್ಳೆ ಕೆಲಸ ಮಾಡಿದ್ವಪ್ಪ ಅನ್ನಿಸ್ಬಿಡ್ತು ಒಂದು ಕ್ಷಣ. ಅಷ್ಟೂ ಟ್ರಾಫಿಕ್ಕು, ಅಷ್ಟೂ ಜನ. ಆಮೇಲೆ ಪ್ರಮೋದ್ ಅವ್ರು ನೋಡ್ರಪ್ಪ ಎಲ್ಲಿ ನಿಲ್ಲಿಸ್ತಿದ್ರಿ ಕಾರ್ನ ಹಂಗೆ ಹಿಂಗೆ ಅಂತಿದ್ರು. ಅಪ್ಪುಗೆ ಅಲ್ಲಿ ಬರ್ತಿದ್ದಂಗೆ ಒಂದು ಆಟ ಸಾಮಾನು ಸಿಕ್ತು. ಪ್ರಮೋದ್ ಅವರು ಸೈಕಲ್ಗಳನ್ನೇ ಮೇಲೆ ಹಾಕ್ಸಿದ್ಯಾ, ಸೌಂಡ್ ಆಗುತ್ತೆ, ನನಗೆ ಹೆಡ್ಡೇಕ್ ಬರ್ತಾ ಇದೆ ಅಂದ್ಬಿಟ್ಟು ಇದನ್ನು ಕೊಡಿಸ್ತಾ ಇದೆಯಾ, ಅವನು ಬೆಳಗಾನ ಬಡಿಬೇಕು ಆ ಥರ ನಾನು ಮಾಡ್ತೀನಿ ಅಂದ್ಕೊಂಡು ಹೇಳ್ತಾಯಿದ್ರು, ಎದುರಿಸ್ತಾಯಿದ್ರು, ಕೊಡಿಸ್ಬೇಡ ಕೊಡಿಸ್ಬೇಡ ಅಂತ. ನನಗೇನೋ ಒಂದು ಗೈಸ್ ಗೊತ್ತಿಲ್ಲ, ನನಗೆ ಅವ್ನಿಗೆ ಹೊಡಿತೀನಿ, ಬೈತೀನಿ, ಅಷ್ಟೇ ಮುದ್ದು ಮಾಡ್ತೀನಿ, ಅಷ್ಟೇ ಅವ್ನು ಕೇಳಿದಷ್ಟೇ, ಅದೆಷ್ಟೇ ದುಡ್ಡಾದರೂ ಪರವಾಗಿಲ್ಲ, ಅವ್ನು ಕೇಳಿದ್ದೆಲ್ಲ ನಾನು ಕೊಡಿಸ್ತೀನಿ. ಫೈನಲಿ ನಂಗೆ ಒಂದೇ ಅಂಗಡೀಲಿ ನನ್ನ ಡ್ರೆಸ್ ಸೆಲೆಕ್ಷನ್ ಆಯಿತು. ಪ್ರಮೋದ್ ಅವರು ಅದಕ್ಕೆ ನೋಡಿ guys, for the first time ಬೇಗ ಸೆಲೆಕ್ಟ್ ಮಾಡಿದ್ದಾಳೆ ಅಂದ್ಕೊಂಡು ಹೇಳ್ತಾಯಿದ್ರು. ಏನಕ್ಕೆ ಸೆಲೆಕ್ಟ್ ಮಾಡಿದ್ದೀನಿ ಅಂದರೆ ನನಗೆ ಓಡಾಡೋಕೆ ಆಗ್ತಾ ಇರಲಿಲ್ಲ, ಅದಕ್ಕೋಸ್ಕರ. ಮುಂಚೆ ಹಂಗೆ ಇವಾಗ ಅಷ್ಟೊಂದು ಓಡಾಡೋಕ್ಕಾಗಲ್ಲ, ಜಾಸ್ತಿ ಸುತ್ತಾಡ್ತೀನಿ, ಮಾಡ್ತೀನಿ, ತೊಗೋತೀನಿ, ಅದೆಲ್ಲ ಇವಾಗ ಆಗೋದೇ ಇಲ್ಲ. ನಂಗೆ ಸಿಟಿಗೆ ಬರ್ತೀನಿ ಅಂದರೆ ಅಯ್ಯೋ ಯಾಕಾದರೂ ಬರ್ತೀನಪ್ಪ ಅಂತ ಅನಿಸುತ್ತೆ, ಆ ಥರ ಫೀಲ್ ಆಗುತ್ತೆ ಇವಾಗ.
ಆ್ಯಂಡ್ ಇವಾಗ ರಿಟರ್ನ್ ನಾವು ಮನೆ ಕಡೆ ಹೋಗ್ತಾ ಇದ್ವಿ. ಆನ್ the way ಹೋಗ್ತಾ ಅಪ್ಪು ಪಿಜ್ಜಾ ನೆನೆಸ್ಕೊಂಬಿಟ್ಟ. ಪಿಜ್ಜಾ ತಿನ್ಬೇಕಂತ ಒಂದು 3 ಡೇಸಿಂದ ಹೇಳ್ತಾ ಇದ್ದ. ನಾವು ಸಮಾಧಾನ ಮಾಡಿದ್ವಿ. ನಮ್ಮ ಮಮ್ಮಿನೂ ಕಾಲ್ ಮಾಡಿದರು, ಮಾತಾಡ್ತಾ ಇದ್ದೆ. ಪಿಜ್ಜಾ ತಿನ್ನೋಕೆ ಕರ್ಕೊಂಬಂದಿದ್ದಾನೆ ಮಮ್ಮಿ ಅಂದೆ. ಅಯ್ಯೋ ತಿನ್ನೋಕ್ಕೆ ಯಾಕೆ ಹೋಗಿದ್ಯಾ, ಆನ್ಲೈನಲ್ಲಿ ಆರ್ಡ್ರ್ ಮಾಡಿದರೆ ಮನೆಗೆ ಬರ್ತಿತ್ತಲ್ಲ, ನಿನಗೆ ಆಗಲ್ಲ ಏನಕ್ಕೆ ಹೋಗಿದ್ಯಾ ಅಂದ್ಕೊಂಡು ನಮ್ಮ ಮಮ್ಮಿ ಹೇಳ್ತಾಯಿದ್ರು. ಫಸ್ಟ್ ಟೈಮ್ ಗೈಸ್ ನಮ್ಮಮ್ಮ ಈ ವರ್ಡ್ನ ಹೇಳಿರೋದು. ಏನಕ್ಕಂದರೆ ತಿನ್ನಬೇಡ, ಹೊರಗಡೆ ಫುಡ್ ತಿನ್ನಿಸ್ಬೇಡ ಹಂಗೆ ಹಿಂಗೆ ಅಂತಾರೆ. ಬಟ್ ಇವತ್ತು ಹಂಗಂತ ಅಂದರು, ಮನೆಗೆ ಆರ್ಡರ್ ಮಾಡ್ಕೊಳ್ಳೋದಲ್ವಾ, ಏನಕ್ಕೆ ಅಲ್ಲೇ ಹೋಗಿದ್ದೀರಾ ತಿನ್ನೋಕ್ಕೆ ಅಂದ್ಕೊಂಡು ಹೇಳ್ತಾಯಿದ್ರು. ಅವನಿಗೆ ನೀವು ಹೊರಗಡೆ ಫುಡ್ ತಿನ್ನಿಸಿ ತಿನ್ನಿಸಿ ಅವನಿಗೆ ಅಭ್ಯಾಸ ಮಾಡ್ತಾಯಿದ್ದೀರಾ, ಜಾಸ್ತಿ ಅಭ್ಯಾಸ ಮಾಡಿಸ್ಬೇಡಿ ಅಂತಿದ್ರು. ಆ್ಯಂಡ್ ಸ್ವಲ್ಪ ಚೇಂಜಸ್ ಕಾಣ್ತಾ ಇದ್ದೀನಿ ಅಲ್ವಾ ಗೈಸ್, ಮುಂಚಿನ ಥರ ಸ್ವಲ್ಪ ಸ್ಲಿಮ್ ಆಗಿದ್ದೆ, ಬೇರೆ ಥರ ಕಾಣ್ತಾ ಇದೆ. ಇವಾಗ ಒಂದು ಸ್ವಲ್ಪ ನನಗೆ ಏಜ್ ಆಗಿರೋ ಥರ ಫೀಲ್ ಆಗ್ತಾಯಿದೆ. ಮುಂಚೆ ಒಂಥರ ಚಿಕ್ಕ ಹುಡುಗಿ ಥರ ಕಾಣ್ತಾ ಇದೆ ನನಗೆ ಅನ್ನಿಸ್ತಾ ಇದೆ ಅದು. ಇವಾಗ ಸ್ವಲ್ಪ ಯಾಕೋ ವಯಸ್ಸಾಗಿದೆ ಅನ್ನೋ ಥರ ಕಾಣ್ತಾ ಇದ್ದೀನೇನೋ ಅಂತ ಅನ್ನಿಸ್ತಾ ಇದೆ. ಗೊತ್ತಿಲ್ಲ, ಬೇಬಿ ಆದಮೇಲೆ ಸಂತೂರ್ ಮಮ್ಮಿ ಆಗ್ತೀನಾ, ಫುಲ್ ಆಂಟಿ ಥರ ಆಗೋಗ್ತೀನಾ ನೋಡಬೇಕು. ಆ್ಯಂಡ್ ಪ್ರಮೋದ್ ಅವರು ಇದನ್ನು ವೀಡಿಯೋ ಮಾಡಿಕೊಂಡು, ನೋಡು ನಿಮ್ಮ ಸಬ್ಸ್ಕ್ರೈಬರ್ಸ್ ನಾಳೆ ಕಮೆಂಟ್ ಮಾಡ್ತಾರೆ, ಪಿಜ್ಜಾ ತಿನ್ನೋಂಗಿಲ್ಲ, ಅದು ತಿನ್ನೋಂಗಿಲ್ಲ, ಇದು ತಿನ್ನೋಂಗಿಲ್ಲ ಅಂದ್ಕೊಂಡು ರೇಗಿಸ್ತಾ ಇದ್ರು ನನಗೆ. ಹೌದು, 100% ಗೊತ್ತು ನೀವು ಕಮೆಂಟ್ ಮಾಡ್ತೀರಾ ಅಂತ. ಸೊ ಬಟ್ ನಾನು ಅಪ್ಪುದ್ರಲ್ಲಿ ಹೆಂಗಿದ್ದೆ, ಸೊ ಇದರಲ್ಲೂ ಹಾಗೆ ಇದ್ದೀನಿ. ಸೊ ಅದು ತಿನ್ನಬಾರ್ದು, ಮಶ್ರೂಮ್ ತಿನ್ನಬಾರ್ದು, ಅದು ಇದು ಏನೂ ಕಟ್ಟಿಲ್ಲ. 3 ಮಂತ್ಸಿಂದ 5 ಮಂತ್ಸ್ವರೆಗೂ ನಾವು ಏನು ಬೇಕಾದರೂ ತಿಂದು ಆರಾಮಾಗಿರ್ಬೋದು. 5 ಮಂತ್ಸ್ ಆದಮೇಲೆ 6 ಮಂತ್ಸಿಗೆ ಬೀಳುತ್ತಲ್ಲ, ಆವಾಗ ಒಂದು ಸ್ವಲ್ಪ ಕಟ್ಟುನಿಟ್ಟಲ್ಲಿ ಇರಬೇಕು ಅಷ್ಟೇ. ಅದು ಬಿಟ್ಟು ನಾನು ಆಲ್ಮೋಸ್ಟ್ ಎಲ್ಲನೂ ತಿಂತೀನಿ. ಅಪ್ಪದ್ರಲ್ಲೂ ಅಷ್ಟೇ ಎಲ್ಲ ತಿಂದಿದ್ದೆ, ಇದರಲ್ಲೂ ಅಷ್ಟೇ ಎಲ್ಲನೂ ತಿಂತಾಯಿದ್ದೀನಿ ನಾನು. ಅಪ್ಪದ್ರಲ್ಲಿ ವಾಟರ್ ಮೆಲನ್ ಜಾಸ್ತಿ ತಿಂತಿದ್ದೆ. ಇವಾಗ ನೋಡಿದ್ರೆ ಅಪ್ಪು ಅವ್ನ ಫೇವ್ರೇಟ್ ವಾಟರ್ ಮೆಲನ್ನೇ ಆಗಿಬಿಟ್ಟಿದೆ. ಅಪ್ಪಮ್ಮಿ ಹೇಳ್ತಾಯಿದ್ರು, ಈ ಪಾಪುಗೆ ಪಿಜ್ಜಾ ಜಾಸ್ತಿ ಇಷ್ಟ ಆಗ್ಬಿಡುತ್ತೇನೋ, ನೀನು ಪಿಜ್ಜಾ ಜಾಸ್ತಿ ತಿಂತಾಯಿದ್ಯಾ ಈ ಪ್ರೆಗ್ನೆನ್ಸಿನಲ್ಲಿ ಅಂತ ಹೇಳ್ತಾಯಿದ್ರು. ಈ ಪಿಜ್ಜಾ ತಿಂದು ಸ್ವಲ್ಪ ಹೊತ್ತು ಕೂತಿದ್ದೀನಿ, ಬೇಬಿ ಕಿಕ್ಕಿಂಗ್ ಶುರು ಆಯಿತು ಗೈಸ್. ಎಷ್ಟು ಕಿಕ್ ಮಾಡ್ತಾಯಿತ್ತು ಗೊತ್ತಾ? ಪ್ರಮೋದ್ ಅವ್ರು, ನಂಗೆ ಯಾವುದೋ ಒಂದು ವೀಡಿಯೋ ನೆನಪಾಗ್ತಿದೆ, ನಾನು ನೋಡಿದ್ದೆ ಅದನ್ನು, ಪಿಜ್ಜಾ ತಿಂದರೆ ಬೇಬಿ ಒಳಗಡೆ ಡ್ಯಾನ್ಸ್ ಮಾಡ್ತಾ ಇರುತ್ತೆ, ಅದೇನೋ ತಿಂದರೆ ಅಷ್ಟು ಮೂಮೆಂಟೇ ಮಾಡಲ್ಲ ಅಂತ ಹೇಳ್ತಿದ್ರು. ಎಸ್ ಗೈಸ್, ನಾವು ಮನೆಗೆ ಆವಾಗಲೇ ಬಂದ್ವಿ. ಆ್ಯಕ್ಚುಲಿ ಮನೆಗೆ ಬಂದಮೇಲೆ ವೀಡಿಯೋನೇ ಮಾಡಿಲ್ಲಲ್ಲ ನಾನು, ಗೊತ್ತಿದ್ದಂಗೆಲ್ಲ ಕೂತ್ಕೊಂಬಿಟ್ಟೆ ಅಲ್ವಾ. ನನ್ನ ಫ್ರೆಂಡು ಎಲ್ಲ ಫೋನ್ ಮಾಡಿದ್ದಾರೆ, ಫುಲ್ ಎಲ್ಲ ಗಾಬರಿ ಆಗ್ಬಿಟ್ಟವ್ರೆ ಗೈಸ್. ನನ್ನ ಫೋನೇ ಯೂಸ್ ಮಾಡ್ತಾಯಿಲ್ಲ. ವೀಡಿಯೋ ಮಾಡೋಕ್ಕೆ ಅಂದ್ಬಿಟ್ಟು ಇದು ತೊಗೋತೀನಿ, ಈ ಮೊಬೈಲು ಸೈಲೆಂಟಲ್ಲಿ ಇಟ್ಟಿರ್ತೀನಿ. ಅದಾದಮೇಲೆ ನನ್ನ ನಾರ್ಮಲ್ ಮೊಬೈಲು ಸೈಲೆಂಟಲ್ಲಿ ಇಟ್ಟಿರ್ತೀನಿ. ಬಿಸ್ನೆಸ್ ಒಂದೇ ನನ್ನ ಕೈಲಿ ಇಟ್ಕೋತಾ ಇರೋದು. ಕಾಲ್ ಮಾಡೋರೆ ಯಾರ್ದು ರಿಸೀವ್ ಮಾಡಲ್ಲ, ಎಲ್ಲ ಹೆದ್ರುಕೊಬಿಟ್ಟಿದ್ದಾರೆ. ಅಯ್ಯೋ ಏನಾಯಿತು, ಹುಷಾರಿಲ್ವೋ ಏನೋ ಎತ್ತೋ ಅಂದ್ಕೊಂಡು ಒಬ್ಬರು ಒಬ್ರಿಗೆ ಫೋನ್ ಮಾಡಿ ಕಾನ್ಫರೆನ್ಸ್ ಹಾಕ್ಸಿ ಎಲ್ಲ ಆಯಿತು. ಆಮೇಲೆ ರಿಸೀವ್ ಮಾಡಿ, ಅಯ್ಯೋ ಎಂತ ಹುಷಾರಿಲ್ಲ ಏನಿಲ್ಲ, ನಾನು ಆ ಫೋನೇ ಮುಟ್ತಾ ಇಲ್ಲ, ಕಾಲ್ ಏನಾದರೂ ಮಾಡೋದಿದ್ರೆ ನಂದು ಬಿಸ್ನೆಸ್ ಅಕೌಂಟ್ಗೆ ಹೋಗೋ ಅಲ್ಲಿ ನಂಬರ್ ಸಿಗುತ್ತೆ, ಅದ್ರಲ್ಲಿ ಕಾಲ್ ಮಾಡಿಬಿಡು, ಬೇಗ ಎತ್ತುತ್ತೀನಿ ಅಂತ ಅಂದೆ. ಸೊ ಒಂದಷ್ಟು ಪಾರ್ಸೆಲೆಲ್ಲ ಕೊಟ್ಟು ಕಳಿಸ್ದೆ. ಇವಾಗ ಒಂದು ಸ್ವಲ್ಪ ಆರ್ಡ್ರ್ ಆಗಿತ್ತು, ಅದನ್ನು ಪ್ಯಾಕ್ ಮಾಡಿ ಇಟ್ಬಿಟ್ಟೆ. ಯಾಕಂದರೆ ನಾಳೆ ಊರಿಗೆ ಹೋಗ್ಬೇಕಲ್ಲ. ಇನ್ನು ನಾನು ಊರಿಂದ ಬಂದು ಇನ್ನು ಮಂಡೇನೇ ನಾನು ಪೋಸ್ಟ್ ಹಾಕೋದು, ಅಲ್ಲಿವರೆಗೂ ಹಾಕಲ್ಲ. ಪೋಸ್ಟಲ್ಲ, ಕೊರಿಯರ್. ಇವಾಗ ಪೋಸ್ಟ್ ಆಫೀಸ್ಗೆ ಹಾಕ್ತಿಲ್ವಲ್ಲ, ಕೊರಿಯರ್ ಆಫೀಸ್ ಇವಾಗ. ಅದರಿಂದ ಇವಾಗಲೇ ಪ್ಯಾಕ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಪಮ್ಮಿ, ಇಲ್ಲಿ ನೋಡು, ಇದೇ ಆಗಿರೋದು. ಅದೇ ಏನು ಹಾಲು ಚೆಲ್ಲಿದ್ನಲ್ಲ.
ಕಾಫಿ ಬೂಸ್ಟ್.
ಹಾಂ, ಇಲ್ಲಿ ಪಂಚಿಗೆ ಹೋಗಿದೆ.
ಹೋಗಲ್ಲ ಅದು ಕಾಫಿ.
ಹಿಂಗೆ ಇವಾಗ ನನಗೆ ಪ್ರಮೋದ್ ಅವರು ಏನು ತೊಗೊಟ್ರು ಅಂತ ತೋರಿಸ್ತೀನಿ. ಅವರು ನಾನು ವೀಡಿಯೋದಲ್ಲಿ 500 ರೂಪಾಯಿದು 1000 ರೂಪಾಯಿದು ತಗೋತೀನಿ ಅಂತ ಹೋದೆ. ಎಷ್ಟು ತಗೊಂಡಿದ್ದೀನಿ ಗೈಸ್? ಬರಾಬರಿ 4000 ರೂಪಾಯಿ ಡ್ರೆಸ್ ತಗೊಂಡು ಬಂದಿದ್ದೀನಿ ಒಂದೇ ಒಂದಕ್ಕೆ. ಹಿಂಗೆ ನಾನು ಅದಕ್ಕೆ ನಾನು ತೊಗೊಳಲ್ಲ ಅಂತ ಅಂತೀನಿ, ಇವರು ಹೇಳಿದ್ರೆ ಕೇಳಲ್ಲ. ಹೋಗಲಿ ತಗೋ, ಫೋಟೋಶೂಟ್ಗೂ ಬೇಕು ಅಂತೀಯಲ್ಲ. ಈಗ ನಾವು ಫೋಟೋಶೂಟ್ಗೂ ನಾನು ಶಾಪಿಂಗ್ ಮಾಡಬೇಕು. ಅವಾಗ ನಾನು ಅಂದ್ಕೊಂಡೆ ಆನ್ಲೈನಲ್ಲಿ ಯಾವ್ದಾದ್ರು ಕಡಿಮೆದು ಪ್ಲೈನ್ ಸೀರೆಗಳು, ಸೊ ಆ ಥರ ಚೆನ್ನಾಗಿರೋದನ್ನ ಮಾಡ್ಕೊಳ್ಳೋಣ, ವೆಸ್ಟರ್ನಲ್ಲಿ ತೊಗೊಳ್ಳೋಣ, ಸ್ಟ್ರೆಚಬಲ್ ಇರೋ ಕ್ಲಾತ್ ಬಾಡಿ ಕಾನ್ ಬರುತ್ತಲ್ಲ ಆ ಥರದ್ದು ಎಲ್ಲ ಒಂದು ಸ್ವಲ್ಪ ದೊಡ್ಡ ಸೈಜಲ್ಲಿ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೆ ನಾನು. ಫೋಟೋಶೂಟ್ ಅಂದ ತಕ್ಷಣ ಇವರು ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ ತೊಗೊಂಡ್ರು. ತೊಗೊಂಡಿದ್ದೀನಿ. ಯಾವ ಡ್ರೆಸ್ ತೊಗೊಂಡಿದ್ದೀನಿ, ಯಾವ್ದನ್ನ ಫೈನಲ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಎಸ್ ಗೈಸ್, ಇದೆ ಡ್ರೆಸ್ಸು. ಆ್ಯಕ್ಚುಲಿ ಈ ವರ್ಷ ಏನೋ ಜಾಸ್ತಿ ತೊಗೊಂಡಿಲ್ಲ, ಒಂದೊಂದೇ ಎಲ್ಲ ತೊಗೊಂಡ್ರು ಮೂವರು. ಬಟ್ ಜಾಸ್ತಿ ತೊಗೊಂಬಿಟ್ವಿ ಕ್ಲಾತು, ಪ್ರೈಸಿಂಗಲ್ಲಿ ಹೈ ತೊಗೊಬಿಟ್ಟಿದ್ದೀವಿ. ಅದು ಪ್ರಮೋಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ತೋರ್ಸೋಕ್ಕೆ ಹೋಗಲಿಲ್ಲ. ಇಷ್ಟು ದೊಡ್ಡ ಬ್ಯಾಗಲ್ಲಿ ಹಾಕ್ಕೊಟ್ಟಿದ್ದಾರೆ. ಆ್ಯಂಡ್ ಇದೆಲ್ಲ ನಿಮಗೆ ಎಲ್ಲೇ ಹುಡ್ಕಿದ್ರೂ ಸಿಗಲ್ಲ. ಇದೆಲ್ಲ ಕ್ಯಾಟ್ಲಾಗ್ ಪೀಸಸ್, ಒಂದೇ ಸಿಂಗಲ್ ಸಿಂಗಲ್ ಮಾತ್ರನೇ ಸಿಗೋದಿದು. ಬರಾಬರ್ 4000.
ಹಿಂದೆ ತೋರಿಸು.
ಸ್ಟಿಚ್ ಹಾಕ್ಸ್ಕೊಳ್ಳೇಬೇಕು. ಆಮೇಲೆ ಬೇಕಾದ್ರೆ ಫೋಟೋಶೂಟ್ಗೆ ಒಂದು ಸ್ವಲ್ಪ ಬಿಡಿಸ್ಕೊಂಡ್ರೆ ಆಯ್ತಲ್ಲ ಪಮ್ಮಿ.
ಹ್ಞೂ.
ಒಂದು ಸ್ವಲ್ಪ ದಪ್ಪ ಆಗಿರ್ತೀನಿ, ದಪ್ಪ ಆಗಿದ್ದೀನಿ ಅನ್ನೋದಕ್ಕಿಂತ ಹೊಟ್ಟೆ ಬಂದ್ಬಿಟ್ಟಿರುತ್ತೆ ಫೋಟೋಶೂಟ್ ಟೈಮಲ್ಲಿ, ಆವಾಗ ಸರಿ ಹೋಗುತ್ತೆ. ನೈಸ್. ಜಿಂಗ್ ಜಿಂಗ್. ನನ್ನ ಹತ್ರ ಒಂದಷ್ಟು ಗೌನ್ಸ್ ಎಲ್ಲ ಇದೆ, ಎಷ್ಟು ಗ್ರ್ಯಾಂಡ್ ಗ್ರ್ಯಾಂಡ್ದು. ಅದನ್ನೇ ಸ್ಟಿಚ್ ಬಿಡಿಸ್ಬಿಟ್ಟು ಫೋಟೋಶೂಟ್ಗೆ ಹಾಕ್ಕೊಳ್ತೀನಿ. ಮತ್ತು ಪ್ಲೈನ್ ಸೀರೆಗಳು ಬರುತ್ತಲ್ಲ, ಸೊ ಆ ಥರದ್ದು ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೋತೀನಿ. ಕಡಿಮೆಗೆಲ್ಲ ಸಿಗುತ್ತೆ ಅದು. ನಮ್ಮ ವೆಂಡರ್ಸ್ಗಳ ಹತ್ರ ಸಿಗೋಲ್ಲ, ವೆಂಡರ್ ಅಲ್ಲ ಸಾರಿ, ನಾನು ಮ್ಯಾನುಫ್ಯಾಕ್ಚರ್ ಹತ್ರ ಸೀರೆ ತರಿಸೋದು, ಆ ಥರದ್ದು ಸಿಗಲ್ಲ ಅಲ್ಲ ಪ್ಲೈನ್.
ಪ್ಲೇನ್ ಸಿಕ್ಕರು ಬಂಡಲ್ ತರ್ಸಕ್ಕಲ್ಲ ತಾನೆ?
ಬಂಡಲ್ ತರಿಸ್ಬೇಕು, ಅದು ಸೇಲ್ ಹಾಕ್ಬೇಕಲ್ಲ ನನ್ನ ಹತ್ರ.
ಆ್ಯಂಡ್ ಲಂಗ ಈ ಥರ. ವೆಯ್ಟು ಗೈಸ್, ವೆಯ್ಟು ಇದು ಇನ್ನು ಇಟ್ಕೊಂಡು ನಾನು ನಿಜವಾಗ್ಲೂ ಫೋಟೋಶೂಟ್ ಅದು ಹೆಂಗೆ ಮಾಡಿಸ್ಕೋತೀನಿ ಅಂತ ಗೊತ್ತಿಲ್ಲ. ಕಾಣ್ತಿದ್ಯಾ?
ಹ್ಞೂ.
ನಮ್ಮ ಮಮ್ಮಿ ಹೇಳ್ತಾ ಇದ್ರು ಫೋನ್ ಮಾಡಿದಾಗ, ನಾನು ಡ್ರೆಸ್ ತೊಗೋತೀನಿ ಅಂದಿದ್ರೆ ನಾನೇ ಕೊಡಿಸ್ತಿದ್ನಲ್ಲ, ನೀನು ಬೇಡ ನಂಗೆ ಬಟ್ಟೆ ಆಗಲ್ಲ, ಇದು ನನಗೆ ಏನು ತೊಗೊಳಲ್ಲ ಅಂದೆ, ಹಾಗಂದಿದ್ರೆ ನಾನೇ ಕೊಡಿಸ್ತಿದ್ನಲ್ಲ ಅಂತ ಅಂತಿದ್ರು ನಮ್ಮ ಮಮ್ಮಿ. ಹಾಂ ಸರಿ ಆಯಿತು ಬಿಡು, ದುಡ್ಡು ಕೊಡ್ತೀವಿ, ನಿನ್ನ ಇಷ್ಟ, ನೀನು ತೊಗೊಳಕ್ಕಾರು ತಗೋ, ತೊಗೊಂಡಿದೆಯಲ್ಲ ಇಲ್ಲ ದುಡ್ಡಾರು ಇಟ್ಕೊ ಅಂತ ಅಂದರು. ಸರಿ ಆಯಿತು ಅಂತ ಅಂದೆ ನಾನು. ಇಷ್ಟೇ ಗೈಸ್. ಆ್ಯಂಡ್ ಸೀಮಂತದ್ದೇ ಇವಾಗ ನಮಗೆ ಕನ್ಫ್ಯೂಷನ್ ಆಗ್ಬಿಟ್ಟಿದೆ ಫುಲ್ಲು. ಏನು ಮಾಡ್ತೀಯಾ?
ಆಗತ್ತೆ. ಆಗುತ್ತೆ.
ಗೈಸ್, ಧನುರ್ಮಾಸದಲ್ಲಿ ಬಿದ್ದಿದೆ, ಓಕೆನಾ? ಧನುರ್ಮಾಸ ಟೈಮಲ್ಲಿ ನನಗೆ 7 ತಿಂಗಳು ತುಂಬಿರುತ್ತೆ ಅಲ್ವಾ? 7 11 ಮುಗಿಯೋಷ್ಟರಲ್ಲಿ ನನಗೆ ಫೆಬ್ಗೆ ಡೇಟ್ ಕೊಟ್ಟಿರೋದು, ಫೆಬ್ 10ಗೆ ಡೇಟ್ ಕೊಟ್ಟಿರೋದು. ಬಟ್ ಆಗ ಆಗಲ್ಲ ಅಂತ ಹೇಳಿದ್ದಾರೆ. ನಂದು ಸಿ ಸೆಕ್ಷನ್ ಆಗಿರೋದ್ರಿಂದ ಜನ್ವರಿ ಎಂಡ್ ಒಳಗಡೆ ನಿಮಗೆ ಡೆಲಿವರಿ ಆಗಿಬಿಡುತ್ತೆ ಅಂತ ಹೇಳಿದ್ದಾರೆ. ನಮ್ಮನ್ನೇ ಒಂದು ಡೇಟ್ ಫಿಕ್ಸ್ ಮಾಡ್ಕೊಳ್ಳಿ, ಸೊ ಆ ಡೇಟಲ್ಲಿ ಆಗುತ್ತೆ ಅಂತ ಹೇಳಿದ್ದಾರೆ. ಆದ್ದರಿಂದ ನನಗೇನೋ ಒಂದು ಡೌಟ್ ಹೊಡಿತಾ ಇದೆ, ಯಾಕಂದರೆ ಧನುರ್ಮಾಸ ಮುಗಿಯೋದೇ ಜನ್ವರಿ 14th ಮುಗಿಯುತ್ತೆ. ಇನ್ನು ಅದಾದಮೇಲೆ ನನಗೆ ಸ್ಟ್ರೆಸ್ ಆಗುತ್ತೆ, ಜನ ಎಲ್ಲ ಬಂದಿರ್ತಾರೆ, ಅಷ್ಟು ಹೊತ್ತು ನಿಂತ್ಕೊಂಡು ಅದೆಲ್ಲ ಆಗಲ್ಲ ಅಂತ ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ ಗೈಸ್, ನಾನು ಅದರ ಆಸೆನೇ ಬಿಟ್ಬಿಟ್ಟಿದ್ದೀನಿ ಸೀಮಂತ. ಅದ್ರ ವಿಷಯನೇ ಮಾತಾಡೋಕೆ ಹೋಗ್ತಾ ಇಲ್ಲ ನಾನು ಇವಾಗ. ಅದಕ್ಕೆ ಬರೀ ನಂದು ಏನಿದ್ರು ಕಾನ್ಸಂಟ್ರೇಷನ್ ಫೋಟೋಶೂಟ್. ಅದೊಂದು ನನ್ನ ಆಸೆ, ನನ್ನ ಮಗನ ಆಸೆ, ಅದನ್ನ ಮಾಡಿಸ್ಕೊಳ್ಳೇಬೇಕು ಅಂತ. ನೋಡೋಣ ಫೋಟೋಶೂಟ್ ಏನಾಗುತ್ತೆ ಅಂತ ಗೊತ್ತಿಲ್ಲ. ಇದೇನ್ರಿ ಓಪನ್ ಆಗುತ್ತೆ?
ಏನು?
ಸ್ಟಿಚ್ ಚೂರು ಓಪನ್ ಇದೆ.
ಏನೂ ಆಗಲ್ಲ ಬಿಡು.
ನೋಡೋಣ, ಪ್ರಮೋದ್ ಅವರಂತೂ ನಾನು ಮಾಡೇ ಮಾಡ್ತೀನಿ ಅಂತ ಇವರು. ನನಗಂತೂ ಅದ್ರ ಆಸೆ ಹೊಟ್ಟೋಯ್ತು. ಯಾವಾಗ ಧನುರ್ಮಾಸ ಅಂದರು, ಮುಗೀತಿನ ಕತೆ ಬಿಡು. ನನ್ನ ತಂಗಿನೂ ಹಂಗೆ ಆಗ್ಬಿಟ್ಟಿದೆ. ನನ್ನ ತಂಗಿನೂ ಕನ್ಸೀವ್ ಆ್ಯಕ್ಚುಲಿ, ಅವಳು ಹಾಗೆ ಆಗಿದೆ. ಅವಳು 6 ಮಂತ್ಸ್ಗೆ ಅವಳು ಸೀಮಂತ ಮಾಡ್ಕೋತಾ ಇದ್ದಾಳೆ. ಬಟ್ ನಂದು ಹಾಗಾಗಲ್ಲ, ಹೊಟ್ಟೆ ಚೆನ್ನಾಗಿ ಕಾಣಬೇಕು. ಅವಳಾದರೆ ಒಂದು ತಿಂಗಳು ಮುಂದೆ, ನಾನು ಒಂದು ತಿಂಗಳು ಹಿಂದೆ. ಬಟ್ ಹೆಂಗಾಗುತ್ತೋ ಗೊತ್ತಿಲ್ಲ. ಅವಳು 6 ಮಂತ್ಸ್ಗೆ ಮಾಡ್ಕೋತಾ ಇದ್ದಿಲ್ಲ, ಬಟ್ಟು ಅವಳಿಗೊಂಚೂರು ಹೊಟ್ಟೆ ಇಲ್ಲ. ನೋಡೋಣ ನಮ್ದು ಹೆಂಗಾಗುತ್ತೆ. ಹಾಗೆ ನನ್ನ ಹಣೆ ಬರದಲ್ಲಿ ನಾನು ಸೀಮಂತ ಮಾಡ್ಕೋಬೇಕು ಅಂತಿದ್ದರೆ ಆಗುತ್ತೆ, ಇಲ್ಲ ಅಂದರೆ ಇಲ್ಲ ಅಲ್ವಾ ಗೈಸ್, ಏನು ಮಾಡೋಕ್ಕಾಗಲ್ಲ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಹ್ಯಾಪಿ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಎಲ್ಲ. ಬಾಯ್.
ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.